Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Government of India Ministry of Education UDISE ಪ್ಲಸ್ನಲ್ಲಿ ಒಂದನೇ ತರಗತಿಗೆ ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡ್ಕೊಳ್ತಕ್ಕಂಥ ಆಪ್ಷನನ್ನು ಬಿಡಲಾಗಿದೆ. ಆ್ಯಡ್ ಸ್ಟೂಡೆಂಟ್ ಆಪ್ಷನನ್ನು ಈಗ ನಾವು ಡ್ಯಾಶ್ ಬೋರ್ಡಲ್ಲಿ ನೋಡ್ಬೋದು. ಹೇಗೆ ಒಂದನೇ ತರಗತಿ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡೋದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE+ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಆನಂತರ ಸ್ಟೂಡೆಂಟ್ ಮಾಡ್ಯೂಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಗೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನಂತರ ನಿಮ್ಮ ಶಾಲೆಯ ಯೂಸರ್ ID ಹಾಗೂ ಪಾಸ್ವರ್ಡ್ ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಅಕಾಡೆಮಿಕ್ ಇಯರ್ 2024-25ನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನಾವಿಲ್ಲಿ ಡ್ಯಾಶ್ ಬೋರ್ಡಲ್ಲಿ ನೋಡ್ಬೋದು. ಹಾಗೆ ಸ್ಕ್ರಾಲ್ ಮಾಡಿ, ಮೊಬೈಲ್ನಲ್ಲಾದರೆ ಈ ರೀತಿ ಬರ್ತದೆ. ಓಕೆ, ಸ್ಕ್ರಾಲ್ ಮಾಡಿ ನೋಡ್ಬೋದು. ಆ್ಯಡ್ ಸ್ಟೂಡೆಂಟ್ ಅಂತೇಳಿ ಆ್ಯಕ್ಷನ್ ಕಾಲಮಲ್ಲಿ ಬಂದಿದೆ. ವ್ಯೂ ಬಾರ್ ಮ್ಯಾನೇಜ್ ಇದೆ. ಹಾಗೆಯೇ ಆ್ಯಡ್ ಸ್ಟೂಡೆಂಟ್ ಅಂತೇಳಿ ಹೊಸದಾಗಿ ಈ ಒಂದು ಆಪ್ಷನನ್ನು ಎನೇಬಲ್ ಮಾಡಲಾಗಿದೆ. ಸ್ನೇಹಿತರೆ, ಕೆಲವೊಂದು ಲಾಗಿನ್ಗಳಲ್ಲಿ ಆ್ಯಡ್ ಸ್ಟೂಡೆಂಟ್ ಆಪ್ಷನ್ ಬಂದಿರದೇ ಇರ್ಬೋದು. ಅವರು ಆ್ಯಡ್ ಸ್ಟೂಡೆಂಟ್ ಆಪ್ಷನ್ ಬಂದ ನಂತರ ನೀವು ಒಂದನೇ ತರಗತಿಗೆ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಯಾವ್ಯಾವ ಶಾಲೆಗಳಲ್ಲಿ ಈ ಒಂದು ಆಪ್ಷನ್ ಬಂದಿದೆಯೋ ಅವರು ಆ್ಯಡ್ ಸ್ಟೂಡೆಂಟ್ ಮಾಡ್ಬೋದು. ಆ್ಯಡ್ ಸ್ಟೂಡೆಂಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಡ್ ನ್ಯೂ ಸ್ಟೂಡೆಂಟ್ ಅಂತೇಳಿ ಕ್ಲಾಸ್ 1 ಸೆಕ್ಷನ್ ಇದೆ. ಓಕೆ, ಜನರಲ್ ಪ್ರೊಫೈಲನ್ನು ನಾವೀಗ ಎಂಟ್ರಿ ಮಾಡ್ತೀವಿ. ವಿದ್ಯಾರ್ಥಿ ಹೆಸರನ್ನು ಆ್ಯಸ್ ಪರ್ ರೆಕಾರ್ಡ್ ಶಾಲಾ ದಾಖಲಾತಿಯಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಇಲ್ಲಿ ಟೈಪ್ ಮಾಡಿ ಇಂಗ್ಲೀಷಲ್ಲಿ. ಓಕೆ, ನೆಕ್ಸ್ಟ್ ಜೆಂಡರನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಂಬಂಧಪಟ್ಟಂಥ ಜೆಂಡರನ್ನು. ಓಕೆ, ಹಾಗೆಯೇ ಇಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಈ ಕ್ಯಾಲೆಂಡರ್ನ ಕ್ಲಿಕ್ ಮಾಡಿಕೊಂಡು. ಸ್ನೇಹಿತರೆ, ನಾವು ಮಾಹಿತಿಯನ್ನು ಎಂಟ್ರಿ ಮಾಡಿದ ತಕ್ಷಣವೇ ಇಲ್ಲಿ ಗ್ರೀನ್ ಕಲರ್ ರೈಟ್ ಮಾರ್ಕ್ ಬರ್ತದೆ. ಓಕೆ, ಹಾಗೆಯೇ ಇಲ್ಲಿ ಸ್ಟೇಟ್ ಕೋಡ್ ಇದೆ. SITS ನಂಬರನ್ನು, ವಿದ್ಯಾರ್ಥಿಯ SITS ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಆಪ್ಷನಲ್ ಅಂತಿದೆ, ಆದರೂ ಕೂಡ SITS ನಂಬರ್ನ ಎಂಟ್ರಿ ಮಾಡಿ. ಹಾಗೆಯೇ ಮದರ್ಸ್ ನೇಮನ್ನು ಎಂಟ್ರಿ ಮಾಡಿ, ಫಾದರ್ಸ್ ನೇಮನ್ನು ಎಂಟ್ರಿ ಮಾಡಿ, ಗಾರ್ಡಿಯನ್ಸ್ ಇದ್ದರೆ ಅದನ್ನು ಎಂಟ್ರಿ ಮಾಡಿ. ಓಕೆ, ಆಧಾರ್ ನಂಬರ್ನ ಎಂಟ್ರಿ ಮಾಡಿ. Name of the student as per Aadhaar card, Aadhaar ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿ ವಿದ್ಯಾರ್ಥಿ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಿ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ಹಾಗೆಯೇ ನೇಮನ್ನು ಎಂಟ್ರಿ ಮಾಡುವಾಗ ಇಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ ಆಗಲಿ, ಡಾಟ್ ಇರ್ಬೋದು, ಹಾಗೆಯೇ ನ್ಯೂಮರಿಕ್ ನಂಬರ್ಸ್ ಆಗಲಿ, ಇವ್ಯಾವುದನ್ನು ಕೂಡ ಎಂಟ್ರಿ ಮಾಡಬಾರ್ದು. ಹಾಗೆಯೇ ಡಬಲ್ ಸ್ಪೇಸ್ ಕೂಡ ಬಿಡಬಾರ್ದು. ಓಕೆ, ಇಲ್ಲಿ ರೆಡ್ ಕಲರ್ ಬರ್ತದೆ, ಏನಾದರೂ ತಪ್ಪಾಗಿದ್ದಲ್ಲಿ ಸರಿಯಾಗಿ ಎಂಟ್ರಿ ಮಾಡಿ. ಈ ರೀತಿ ಗ್ರೀನ್ ಕಲರ್ ರೈಟ್ ಮಾರ್ಕ್ ಬರ್ತದೆ, ಆ ರೀತಿ ನೀವು ಹೆಸರನ್ನು ಎಂಟ್ರಿ ಮಾಡಿ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ, ಎಲ್ಲ ರೈಟ್ ಮಾರ್ಕ್ ಬಂದಿರ್ತದೆ. ಓಕೆ, ಗ್ರೀನ್ ಕಲರ್ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು. ಎಲ್ಲ ಮಾಹಿತಿಯನ್ನು ಮತ್ತೊಮ್ಮೆ ನೋಡ್ಕೊಳ್ಳಿ. ಏನಾದರೂ ತಪ್ಪಾಗಿದ್ದಲ್ಲಿ ಕ್ಯಾನ್ಸಲ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ವಾಪಸ್ ಬಂದು ಇಲ್ಲಿ ಸರಿಪಡಿಸ್ಕೊಳ್ಳಿ. ಆನಂತರ ನೀವು ಸಬ್ಮಿಟ್ ಮಾಡಿ.
ಒಮ್ಮೆ ನಾವು ಕನ್ಫರ್ಮ್ ಕೊಟ್ಟ ಮೇಲೆ ಯಾವುದೇ ಚೇಂಜ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಸ್ನೇಹಿತರೆ, ಪ್ರತಿ ಮಾಹಿತಿ ಹಿಂದೆ ಇಲ್ಲಿ ಬಾಕ್ಸ್ ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ರೈಟ್ ಮಾರ್ಕನ್ನು ಕೊಡಬೇಕಾಗ್ತದೆ. ಓಕೆ, ಎಲ್ಲ ಸರಿಯಾಗಿದ್ದಲ್ಲಿ ಎಲ್ಲವಕ್ಕೂ ರೈಟ್ ಮಾರ್ಕನ್ನು ಕೊಟ್ಟು ಕನ್ಫರ್ಮ್ ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಆ ವಿದ್ಯಾರ್ಥಿನ ನಾವೀಗ ಸೇವ್ ಮಾಡಿದ್ದೇವೆ. ನಂತರ ನಾವು ನೋಡ್ಬೋದು, "The student has been saved successfully" ಅಂತೇಳಿ ಬರ್ತದೆ. ಓಕೆ, ಕ್ಲಾಸ್ ಇದೆ, ವಿದ್ಯಾರ್ಥಿ ಹೆಸರಿದೆ. ಹಾಗೆಯೇ ಆ್ಯಡ್ ನ್ಯೂ ಸ್ಟೂಡೆಂಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಮತ್ತೊಬ್ಬ ವಿದ್ಯಾರ್ಥಿಯನ್ನು ಇದೇ ರೀತಿ ನೀವು ಆ್ಯಡ್ ಮಾಡಿ. ಹಾಗೆಯೇ ಬ್ಯಾಕ್ ಬಂದು ನಾವು ಈಗ ಎಂಟ್ರಿ ಮಾಡಿರ್ತಕ್ಕಂಥ ವಿದ್ಯಾರ್ಥಿಯ ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಡ್ಯಾಶ್ ಬೋರ್ಡಲ್ಲಿ ವ್ಯೂ ಬಾರ್ ಮ್ಯಾನೇಜ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ಆ್ಯಡ್ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಯ ಮಾಹಿತಿ ಇಲ್ಲಿ ಬಂದಿರ್ತದೆ. ಒಬ್ಬ ವಿದ್ಯಾರ್ಥಿನ ನಾವೀಗ ಆ್ಯಡ್ ಮಾಡಿದ್ದೇವೆ. ಓಕೆ, ಆ ಒಂದು ಮಾಹಿತಿಯನ್ನು ನಾವಿಲ್ಲಿ ನೋಡಿಕೊಂಡು ಅವರ ಉಳಿದ ಮಾಹಿತಿಯನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲಿ not started ಅಂತಿದೆ, GP ಅಂತೇಳಿ ಕ್ಲಿಕ್ ಮಾಡಿಕೊಂಡು ಅವರದ್ದು ಜನರಲ್ ಪ್ರೊಫೈಲನ್ನು ಎಂಟ್ರಿ ಮಾಡಬೇಕು. ಆ ವಿದ್ಯಾರ್ಥಿಯ ಜನರಲ್ ಪ್ರೊಫೈಲನ್ನು ನಾವು ಎಂಟ್ರಿ ಮಾಡಬೇಕು. ಓಕೆ, ನಾವು ಏನೆಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿದ್ದೇವೋ ಅದೆಲ್ಲ ಇಲ್ಲಿ ಬಂದಿರ್ತದೆ. ಓಕೆ, ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಎಂಟ್ರಿ ಮಾಡಿ. ಅಡ್ರೆಸ್ ಇದೆ, ಪಿನ್ ಕೋಡ್ ಇದೆ, ಮೊಬೈಲ್ ನಂಬರ್ ಇದೆ. ಓಕೆ, ಹಾಗೆಯೇ ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಇದೆ, ಪೇರೆಂಟ್ ಅಥವಾ guardian. Okay, next contact email ID ಇದ್ದರೆ ನೀವು ಎಂಟ್ರಿ ಮಾಡ್ಬೋದು. ಓಕೆ, ಅಡಿಷನಲ್ ಡೀಟೇಲ್ಸನ್ನು ನೋಡ್ಬೋದು. ಮದರ್ ಟಂಗ್, ವಿದ್ಯಾರ್ಥಿ ಯಾವ ಮದರ್ ಟಂಗನ್ನು ಯೂಸ್ ಮಾಡ್ತಿದ್ದಾರೆ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂತಹ ಮದರ್ ಟಂಗನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಕನ್ನಡ 78 ಕನ್ನಡ ಕನ್ನಡ ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ನೀವು ಮದರ್ ಟಂಗನ್ನು ಸರಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೋಷಿಯಲ್ ಕೆಟಗರಿಯನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೈನಾರಿಟಿ ಗ್ರೂಪ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಮೈನಾರಿಟಿ ಇದ್ದಲ್ಲಿ ನೀವು ಇಲ್ಲಿ ಸಂಬಂಧಪಟ್ಟಂಥ ಆಪ್ಷನನ್ನು ಎಂಟ್ರಿ ಮಾಡಿ. ಇಲ್ಲವಾದಲ್ಲಿ 7 NA ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ BPL card ಇದೆಯಾ ಅಂತೇಳಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಎಸ್ ಅಥವಾ ನೋ ಅಂತೇಳಿ ಎಂಟ್ರಿ ಮಾಡಿ. ಹಾಗೆಯೇ ಅಂತ್ಯೋದಯ ಬೆನಿಫಿಷರಿನ, ಹಾಗೆಯೇ EWS ಅಥವಾ ಡಿಸ್ಅಡ್ವಾಂಟೇಜ್ಡ್ ಗ್ರೂಪಿಗೆ ಏನಾದರೂ ಸೇರಿದಾರಾ, ಇದಕ್ಕೆ ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ನೀವು ಎಂಟ್ರಿ ಮಾಡ್ತಾ ಹೋಗಬೇಕಾಗ್ತದೆ. ಓಕೆ, ಆ ಮಗು CWSN ಆಗಿದ್ದಲ್ಲಿ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಆಪ್ಷನ್ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಸರಿಯಾಗಿದ್ದಲ್ಲಿ ನೀವು ನೋ ಅಂತೇಳಿ ಕ್ಲಿಕ್ ಮಾಡಿದರೆ ಯಾವುದೇ ಸಂಬಂಧಪಟ್ಟಂಥ ಆಪ್ಷನ್ ಎಂಟ್ರಿ ಮಾಡೋದು ಬೇಕಾಗೋದಿಲ್ಲ. ಹಾಗೆಯೇ "Whether student is Indian national" ಅಂತೇಳಿದೆ, S ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ out of schools child OYSC ಮಗುನ ಅಂತೇಳಿ ಇದೆ, ಇದು ಸಂಬಂಧಪಟ್ಟಂಥ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಇದು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ತಾ ಇದ್ದೀವಿ. ಓಕೆ, ಹಾಗೆಯೇ ಯಾವಾಗ ಮುಖ್ಯವಾಹಿನಿಗೆ ಬಂತು ಅಂತೇಳಿ ಇಲ್ಲಿ ಕೇಳಲಾಗ್ತಾ ಇದೆ. ಇಲ್ಲಿ ನೋ ಅಂತೇಳಿ ಕ್ಲಿಕ್ ಮಾಡಿದರೆ ಇಲ್ಲಿ ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಹಾಗೆಯೇ ಬ್ಲಡ್ ಗ್ರೂಪನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಮಗುವಿನ ಬ್ಲಡ್ ಗ್ರೂಪನ್ನು ಎಂಟ್ರಿ ಮಾಡಿ. ಯಾವುದೇ ಇಲ್ಲ ಅಂದರೆ ಈ ಕೊನೆಯ ಆಪ್ಷನನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅಪ್ಡೇಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಜನರಲ್ ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಸ್ನೇಹಿತರೆ, EP and FPಯನ್ನು ಇನ್ನೂ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಗಿಲ್ಲ. ಆಪ್ಷನನ್ನು ಬಿಟ್ಟಾಗ ಆ ಮುಂದಿನ ಮಾಹಿತಿಯನ್ನು ಎಂಟ್ರಿ ಮಾಡಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.